ಇಂದ್ರನ ವೈಭವ ರಸಿಕರ ಮನವ ಸೆಳೆಯುತ್ತಲಿರುವುದು. ಎಷ್ಟು ತೋರ್ಪದು ಇಂದ್ರನ ವೈಭವ ರಸಿಕರ ಮನವ ಸೆಳೆಯುತ್ತಲಿರುವುದು, ಕಂಗೊಳಿಸುತ್ತಿರುವುದು ಈ ವೈಭವ, ಈ ವೈಭವ, ಈ ವೈಭವ. ಕನಕ ಮಣಿಗಳ ಪೀಠಗಳನ್ನೆಸೆ ಹರುಷದಿ ಮೆರೆಯುವ ಸುವರ್ಣ ಜ್ಯೋತಿಯು. ಕನಕ ಮಣಿಗಳ ಪೀಠಗಳನ್ನೆಸೆ ಹರುಷದಿ ಮೆರೆಯುವ ಸುವರ್ಣ ಜ್ಯೋತಿ ಕಂಗೊಳಿಸುತ್ತಿರುವುದು ಈ ವೈಭವ, ಈ ವೈಭವ, ಈ ವೈಭವ. ಆಹಾ. ಏನಿದು ವೈಭವ! ಈ ಇಂದ್ರನ ವೈಭವವು ಎಷ್ಟೊಂದು ಅಟ್ಟಹಾಸದಿಂದ ಆನಂದಮಯವಾಗಿರುವುದು. ಅಬ್ಬಾ, ಆ ಸ್ಥಾನವನ್ನು ಎತ್ತ ನೋಡಿದರೂ ಸುವರ್ಣ ನಿರ್ಮಿತವಾದ ವಜ್ರದ ಕಂಬಗಳಿಂದಲೇ ಥಳಫಳನೆ ಹೊಳೆಯುತ್ತಿರುವುದು. ಇಂತಹ ಅಪ್ರತಿಮೆ ತೇಜೋರಾಶಿಯನ್ನು ಒಳಗೊಂಡಿರುವ ಆ ಇಂದ್ರನೇ ಧನ್ಯನು. ಇರಲಿ, ಮಹೇಂದ್ರನು ಈಗ ಒಂದು ಮಹಾಯಾಗವನ್ನು ಮಾಡುತ್ತಿರುವನು. ಆ ಯಾಗಕ್ಕೆ ದೇವಾನುದೇವತೆಗಳು, ಅಷ್ಟದಿಕ್ಪಾಲಕರು, ಸಪ್ತ ಋಷಿಗಳು ಸೇರಿರುವಂತೆ ಕಾಣುತ್ತಿರುವುದು. ಇಂತಹ ಸಂತೋಷ ಸಮಾರಂಭಕ್ಕೆ ಪಾಲ್ಗೊಳ್ಳಲು ನಾನೀಗಲೇ ದೇವೇಂದ್ರನ ಸಭೆಗೆ ಹೋಗುತ್ತೇನೆ. ಎತ್ತ ನೋಡಲು ಮುತ್ತು ಮಣಿಗಳೇ ಚಿತ್ತಕ ವಿಘಟಿತವಾಗಿ ತೋರ್ಪದು. ಎತ್ತ ನೋಡಲು ಮುತ್ತು ಮಣಿಗಳೇ ಚಿತ್ತಕ ವಿಘಟಿತವಾಗಿ ತೋರ್ಪದು, ಕಂಗೊಳಿಸುತ್ತಿರುವುದು ಈ ವೈಭವ, ಈ ವೈಭವ, ಈ ವೈಭವ.
ಸೌಂಡ್ ಒಳ್ಳೆ ಬಿಗಿಯಾಗೈತೆ
ಮಹಾದ್ವಾರದಲ್ಲಿ ಶನೇಶ್ವರರು ಬಂದಿರು.
ಸೌಂಡು.
ಅವರನ್ನು ಜಾಗದಿಂದ ಒಳಗೆ ಬಿಡಿ.
ಶಂಭೋ ಮಹಾದೇವ.
ಶನಿದೇವರಿಗೆ ವಂದಿಸುವೆನು.
ಮಹೇಂದ್ರನೇ ಮಂಗಳವಾಗಲಿ.
ಶನಿದೇವ, ಎಂದು ಬಾರದ ನೀವು ನಮ್ಮ ಅರಮನೆಗೆ ಬಂದು ತುಂಬಾ ಸಂತೋಷವಾಯಿತು. ಬನ್ನಿ, ಈ ಪೀಠವನ್ನು ಅಲಂಕರಿಸಿ.
ಹಾಗೆ ಆಗಲಿ ಮಹೇಂದ್ರ.
ನಾರಾಯಣ. ಬಂದ ನಾರದನ ವೀಣೆಯ ನುಡಿಸುತ್ತ ತಾಳವ ಹಾಕುತ್ತ ನಾರ ವೀಣೆಯ ನುಡಿಸುತ್ತ ತಾಳವ ಹಾಕುತ್ತ ಬಂದ ನಾರದನ. ನಾರಾಯಣ. ತಾಳ ತಂಬೋರೆ ಕೈ ಒಳಗೆ, ತಾಳ ತಂಬೋರೆ ಕೈ ಒಳಗೆ, ವಿಠಲನ ಭಜನೆಯೋ ಮನದೊಳಗೆ, ವಿಠಲನ ಭಜನೆಯೋ ಮನದೊಳಗೆ ಬಂದ ನಾರದನ. ವೀಣೆಯ ನುಡಿಸುತ್ತ ತಾಳವ ಹಾಕುತ್ತ ನಾರಾಯಣ, ವೀಣೆಯ ನುಡಿಸುತ್ತ ತಾಳವ ಹಾಕುತ್ತ ಬಂದ ನಾರದನೋ ನಾರದನೋ ನಾರದನೋ. ಆ ನಾರಾಯಣ ನಾರಾಯಣ ನಾರಾಯಣ. ಈಗ ಮಹೇಂದ್ರನು ಗ್ರಹ ಕುಲ ತಿಲಕನಾದ ಶನಿದೇವರ ಮಧ್ಯದಲ್ಲಿ ಕುಳಿತು ಸಂಭಾಷಣೆಯನ್ನು ನಡೆಸುತ್ತಿರುವನು. ನಾನು ಈಗಲೇ ಅವರ ಸಂಭಾಷಣೆಯನ್ನು ಕೇಳಿ ಮತ್ತು ಅವರ ಸಂಭಾಷಣೆಯ ಕಲಾವನ್ನು ಹಚ್ಚಿ ಮುಂದೆ ನಡೆಯುವ ಕಥಾಭಾಗವನ್ನು ನೋಡಿ ಆನಂದ ಪಡಲು ಈಗ ಅಮರಾವತಿಗೆ ಹೋಗುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ. ಜಗದೀಶ ನಾಡುವ ಜಗವೇ ನಾಟಕ ರಂಗ, ವೇ ನಾಟಕ ರಂಗ, ಸಂಚಾರೇ ನಾನಾಡಿ ಪಾಡುವ ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ. ನಾರಾಯಣ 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 ನಾರಾಯಣ. ಸರಿ ಸಮರನಗೆ ಯಾರಿವರೆನುವರೆ. ಆ ಆ ಆ ನಾರಾಯಣ ನಾರಾಯಣ ನಾರಾಯಣ.
ನಮ್ಮ ಬಾಸ್ ಪವರಲ್ಲಿ ಆಂಜನೇಯ ಜೋಬಳಗೀತೆ.
ಸರಿ ಸಮರನಗೆ ಯಾರಿವರೆನುವರೆ, ಮೆರೆಯುತ್ತ ಪಡೆವೆ ಅಪಜಯ ಪಡೆವೆ, ಅಪಜಯ ಪಡೆದೆ ಮೆರೆಯುತ್ತ ನಲೆದೆ ನಾರದ ಮೋದವ ತೀರುವ, ನಾರದ ಮೋದವ ಮೀರುವ, ಜಗದೀಶ ನಾಡುವ, ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ ನಾರಾಯಣ.
ಎಲ್ಲ ಆರ್ಚ್ ಮಾರ ಯಾರು ಹೇಳ್ತದ ಲಾಸ್ಟ್.
ಧಾರ್ಮಿಕ ಜನರ ಡಂಬವನರಿಸಿ ಆ
ಏನಾಯ್ತಾ?
ಆ ಆ
ಹಾ, ಒಂದ್ ಚೇರ್ ಇಸ್ಕೊಂಡು ಇಸ್ಕೊಳ್ಳ ಒಂದಲ್ಲ.
ನಾರಾಯಣ ನಾರಾಯಣ. ಧಾರ್ಮಿಕ ಜನರ ಡಂಬವನರಿಸಿ, ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ, ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ, ನಾರದ ಮೋದವ ವೀರವ,
ಅಜ್ಜನ್ ನೋಡು. ರೈಟ್.
ನಾರದ ಮೋದವ ವೀರವ, ಜಗದೀಶ ನಾಡುವ, ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ, ಜಗವೇ ನಾಟಕ.
ಫೋಟೋ ಶಾಪ್ ಸೇರ್ಕೊಂಡ್ಬಿಡ್ತೀನಿ. ಒಳ್ಳೆ ಜೂಮ್ ಜೂಮ್ ಅಂತೀನಿ. ಇಲ್ಲ,
ನಾರಾಯಣ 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 ನಾರಾಯಣ
ಒಳ್ಳೆ ಜೂಮ್ ಅಲ್ಲ.
ಮಹಾದ್ವಾರದಲ್ಲಿ ಶಬ್ದವನ್ನು ಕಾರಣವೇನು? ಅವರನ್ನು ಜಾಗದಿಂದ ಒಳಗೆ ಬಿಡಿ.
ನಾರಾಯಣ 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 ನಾರಾಯಣ.
ನಾರದ ಮಹಾತ್ಮರಿಗೆ ವಂದಿಸುವೆನು.
ನಿಮ್ಮ ಮಂಟ
ಶುಭಮಸ್ತು ಶುಭಮಸ್ತು ಮಹೇಂದ್ರ, ನಿನಗೆ ಮಂಗಳವಾಗಲಿ.
ನಾರದ ಮಹಾತ್ಮರೇ, ನೀವು ತ್ರಿಲೋಕ ಸಂಚಾರಿಗಳು,
ನಾರಾಯಣ.
ಮುಂದಕ್ಕೆ
ವಿಷಯವೇನಾದರಿದ್ದೇ ತಿಳಿಸಬೇಕು ಪೂಜ್ಯರೇ.
ಬಾ, ಹಿಂಗೆ ಬರಲ್ಲ. ನಿನ್ ಗ್ರಿಪ್ ಬೇಕು, ನೀನ್ ಮುಂದಕ್ಕೆ ಹೋಗು.
ಮಹೇಂದ್ರ, ನಾನು
ನಿಮ್ಮ ನನ್ ಸೊಂಟ ಹೋಗುತ್ತೆ.
ಸ್ವರ್ಗ ಮತ್ತೆ ಪಾತಾಳ ಲೋಕಗಳನ್ನು ಸಂಚರಿಸಿ ಈಗ ತಾನೇ ಭೂಲೋಕಕ್ಕೆ ಬಂದಿರುವನು.
ಹಾಗಾದರೆ
ಇಲ್ಲಿ ಅಷ್ಟದಿಕ್ಪಾಲಕರೆಲ್ಲ ಸತ್ಯ ಅಸತ್ಯಗಳ ಚರ್ಚೆ ಮಾಡುವುದನ್ನು ಕೇಳಿ ಇಲ್ಲಿಗೆ ಬಂದೇನು ಮಹೇಂದ್ರ.
ಭೂಲೋಕದಲ್ಲಿ ವಿಷಯವೇನಿದ್ದರೆ ತಿಳಿಸಬೇಕು ಪೂಜ್ಯರೇ.
<laughs> ನಾರಾಯಣ ನಾರಾಯಣ. ಮಹೇಂದ್ರ, ಕಳಿಂಗಪುರವನ್ನು ಆಳುತ್ತಿರುವ ರಾಜಾದಿರಾಜ ಸತ್ಯರಥ ಮಹಾರಾಜನು ಮಹಾಸತ್ಯವಂತನು. ಸಾಧು ಸಜ್ಜನರ ಕಂಡರೆ ಸತ್ಕರಿಸಿ ಆದರಿಸುವವನು. ಆತನಷ್ಟು ಸತ್ಯವಂತನು ನರರಲ್ಲೇ ಆಗಲಿ ಸುರರಲ್ಲೇ ಆಗಲಿ ಕೊನೆಗೆ ನವಗ್ರಹಗಳೇ ಆಗಲಿ ಯಾರು ಇಲ್ಲವೆಂದು ಧಾರಾಳವಾಗಿ ಹೇಳುತ್ತೇನೆ. ನನ್ನ ಮಾತು ಸುಳ್ಳಾದರೆ ಇಲ್ಲಿ ಕುಳಿತಿರುವ ವಶಿಷ್ಠನು ಕೇಳಿ ತಿಳಿದುಕೋ ಮಹೇಂದ್ರ.
ವಸಿಷ್ಠರೇ, ನಾರದರು ಹೇಳಿದ ಮಾತನ್ನು ಕೇಳಿದಿರಾ? ಆ ನಿಮ್ಮ ಶಿಷ್ಯನಾದ ಸತ್ಯರಥನು ಅಷ್ಟೊಂದು ಸತ್ಯವಂತನೇ?
ಮಹೇಂದ್ರ, ಹೇಳ್ತೇನೆ ಕೇಳು. ಮಹೇಂದ್ರನ ಕೇಳ ಸುಂದರವೇ.